ಹಾಯ್ ಹಲೋ ಸ್ನೇಹಿತರೆ, ತಮಗೆಲ್ಲರಿಗೂ Raman tutorial for GK ಚಾನಲ್ಗೆ ಆತ್ಮೀಯ ಸ್ವಾಗತನ. ಗೆಳೆಯರೇ, ಈ ದಿನ ನಾವು ಪ್ರಚಲಿತ ಘಟನೆಗಳು 2019 ಫೆಬ್ರವರಿ 2019ರ ಪ್ರಚಲಿತ ಘಟನೆಗಳನ್ನು ತಿಳಿಯೋಣ. ಇದು ಭಾಗ ಒಂದಿರುತ್ತೆ ಸ್ನೇಹಿತರೆ. ಇನ್ನುಳಿದ ವಿಡಿಯೋಗಳನ್ನು ತಕ್ಷಣವೇ ಪ್ರಸಾರ ಮಾಡಲಿದ್ದೇನೆ. ಈ ವಿಡಿಯೋದಲ್ಲಿರುವಂಥ ಕಂಟೆಂಟ್ ಜನರೇಟ್ ಮಾಡಿದವರು ನನ್ನ ಸ್ನೇಹಿತರಾದಂಥ ವೀರೇಶ್ ಜಾಲಿಹಳ್ಳಿಯವರು. ಅವರಿಗೆ ತಮ್ಮೆಲ್ಲರ ಪರವಾಗಿ ಹಾಗೆ ನಮ್ಮ ಚಾನಲ್ ಪರವಾಗಿ ಧನ್ಯವಾದ ಅಂತ ತಿಳಿಸ್ತಾ ತರಗತಿಯನ್ನು ಆರಂಭಿಸ್ತೀನಿ. ಹಾಗೆಯೇ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಈ ವಿಡಿಯೋ SDA, FDA ಹಾಗೆಯೇ KSP ಮೊದಲಾದಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತುಂಬ ಅನುಕೂಲವಾಗಲಿದೆ. ಮೊದಲ ಮಾಹಿತಿ ತಮ್ಮೆದುರಿಗೆ ಇಲ್ಲಿದೆ. PC Modi ಅವರು ನೇಮಕ ಆಗಿದ್ದಾರೆ. ಯಾವುದಕ್ಕೆ ಅಂತಂದರೆ ಇವರು 57ನೇ ಅಧ್ಯಕ್ಷರಾಗಿ ಸೆಂಟ್ರಲ್ ಬೋರ್ಡ್ ಆಫ್ ಟ್ಯಾಕ್ಸ್ ಇದಕ್ಕೆ ನೇಮಕ ಆಗಿದ್ದಾರೆ. ಹಾಗೆಯೇ Every Vote Counts the Story of Indian Election ಅಂತ ಒಂದು ಬಹಳ ಪ್ರಮುಖವಾದಂಥ ಪುಸ್ತಕವನ್ನು ಬರೆದಿದ್ದಾರೆ ನವೀನ್ ಚಾವ್ಲಾ. ಈ ನವೀನ್ ಚಾವ್ಲಾ ಅವರು ಯಾರಿದ್ದಾರೆ ಅಂತಂದರೆ ಕೇಂದ್ರ ಚುನಾವಣಾ ಆಯೋಗದ ಮಾಜಿ ಆಯುಕ್ತರಾಗಿದ್ದರು ನವೀನ್ ಚಾವ್ಲಾ. ಇವರು ಬರೆದಿರುವಂಥ ಬಹುಮುಖ್ಯವಾದ ಪುಸ್ತಕ ಎವ್ರಿ ವೋಟ್ ಕೌಂಟ್ಸ್. ನೆನಪಲ್ಲಿಡಿ ಸ್ನೇಹಿತರೆ, ಪುಸ್ತಕಗಳು ಹಾಗೆ ಅವರು ಬರೆದಂಥ ಪ್ರಮುಖ ಪುಸ್ತಕಗಳು ಹಾಗೆ ಯಾರು ಬರೆದ್ರು ಅನ್ನೋದ್ರ ಮೇಲೆ ಪ್ರಶ್ನೆಗಳು ಸಹಜವಾಗಿ 2 ಅಂಕದ ಪ್ರಶ್ನೆಗಳು ಇರುತ್ತೆ. SDA, FDA ಹಾಗೆ ಇನ್ನಿತರ ಎಲ್ಲ ಪರೀಕ್ಷೆಗಳಲ್ಲಿ ಕೂಡ ಇರುತ್ತೆ. ಹಾಗೆಯೇ ಇತ್ತೀಚೆಗೆ ದಕ್ಷಿಣ ಪ್ರಯಾಗನ ಅಂತಲೇ ಕರೆಯಲ್ಪಡುವಂತಹ ತಿರುಮಕೂಡಲ ತ್ರಿವೇಣಿ ಸಂಗಮದಲ್ಲಿ ಒಂದು ಪುಣ್ಯಕ್ಷೇತ್ರದಲ್ಲಿ ಅಂತೂ ಕುಂಭಮೇಳಕ್ಕೆ ಚಾಲನೆ ಸಿಕ್ತು. ಇದು ಕಾವೇರಿ ಹಾಗೆ ಕಪಿಲ ಹಾಗೆ ಸ್ಫಟಿಕ ಸರೋವರಗಳ ಸಂಗಮ ಸ್ಥಳ ಈ ತಿರುಮಕೂಡಲ. ಇಲ್ಲಿ ತ್ರಿವೇಣಿ ಸಂಗಮ ಆಯಿತು. ಇದನ್ನು ದಕ್ಷಿಣ ಭಾರತದ ಪ್ರಯಾಗ ಅಂತಲೇ ಕರೀತಾರೆ. ಹಾಗಾದರೆ ಮುಂದಿನ ಪಾಯಿಂಟ್ ಹೋಗೋಣ ಸ್ನೇಹಿತರೆ. ಕುಲಭೂಷಣ್ ಜಾಧವ್ರವರ ಪ್ರಕರಣ ಏನಿದೆ ಈಗ ಕೋರ್ಟಲ್ಲಿ ನಡೀತಿದೆ, ಅಂತಾರಾಷ್ಟ್ರೀಯ ನ್ಯಾಯಾಲಯದಲ್ಲಿ ನಡೀತಾ ಇದೆ. ಇವ್ರು ಯಾರು ಅಂತ ಗೊತ್ತಿದೆ ತಮಗೆ. ಭಾರತದ ನೌಕಾಪಡೆಯ ಮಾಜಿ ಅಧಿಕಾರಿಗಳಾಗಿದ್ದರು. ಇವರಿಗೆ ಗೂಢಾಚಾರ ಹಾಗೆ ಭಯೋತ್ಪಾದನೆ ಚಟುವಟಿಕೆ ಆರೋಪ ಹೊರಿಸಿ ಪಾಕಿಸ್ತಾನ ಅವ್ರು ಏನು ಮಾಡಿದೆ, ಅವ್ರನ್ನ ಅರೆಸ್ಟ್ ಮಾಡಿತ್ತು. ಈಗ ಅದು ಇಂಟರ್ನ್ಯಾಷನಲ್ ಕೋರ್ಟ್ ಆಫ್ ಜಸ್ಟಿಸಿಗೆ ಹೋಗಿದೆ, ಅಲ್ಲಿ ವಿಚಾರಣೆ ನಡೀತಾ ಇದೆ. ಅಂದ ಹಾಗೆ ಈ ಇಂಟರ್ನ್ಯಾಷನಲ್ ಕೋರ್ಟ್ ಆಫ್ ಜಸ್ಟಿಸ್ ಯಾವ ಸ್ಥಾಪನೆ ಆಯಿತು ಅಂದರೆ 1945ರಲ್ಲಿ. ಇದರ ಕೇಂದ್ರ ಕಚೇರಿ ಹೇಗ್ನಲ್ಲಿದೆ, ನೆದರ್ಲ್ಯಾಂಡ್ನ ಹೇಗ್ನಲ್ಲಿದೆ. ಈಗಿನ ಅಧ್ಯಕ್ಷರು ಅಬ್ದುಲ್ಲಕಿ ಯೂಸುಫ್ ಅವರು. 2018ರಿಂದ 2021ರವರೆಗೆ ಅವರು ಅಧ್ಯಕ್ಷರಾಗಿ ಉಳಿಯಲಿದ್ದಾರೆ. ಇದರಲ್ಲಿರುವಂಥ ರಾಷ್ಟ್ರಗಳ ಸಂಖ್ಯೆ 193. ಹಾಗೆಯೇ ಮುಂದಿನ ಮಾಹಿತಿ ನೋಡಿ, ಸ್ವಚ್ಛತಾ ಅವಾರ್ಡ್, ಸ್ವಚ್ಛತಾ ಎಕ್ಸಲೆನ್ಸ್ ಅವಾರ್ಡ್ಗಳನ್ನು ಕೇಂದ್ರ ಸರ್ಕಾರ ನೀಡ್ತಾ ಇದೆ. ಈ ಸರಿ ಆ ಅವಾರ್ಡ್ಗಳನ್ನು ಯಾರಿಗೆ ಸಿಕ್ಕಿದೆ ಅನ್ನೋದನ್ನು ನೋಡೋದಕ್ಕಿಂತ ಮೊದಲು ನೋಡಿ, ಇದನ್ನು ಗೃಹ ಮತ್ತು ನಿರ್ಮಾಣ ನಗರ ವ್ಯವಹಾರಗಳ ಸಚಿವಾಲಯ MOHUA ಇವರು ನೀಡ್ತಾ ಇದ್ದಾರೆ. ಇದರ ಪ್ರಥಮ ಬಹುಮಾನ ರಾಯ್ಗಢ್ ಮುನ್ಸಿಪಲ್ ಕಾರ್ಪೊರೇಷನ್ ಛತ್ತೀಸ್ಗಢಕ್ಕೆ ಹೋಗ್ತಾ ಇದೆ. ಹಾಗೆಯೇ ದ್ವಿತೀಯ ಬಹುಮಾನ ಅಂಬಿಕಾಪುರ್ ಪುರಸಭೆ ನಿಗಮ ಛತ್ತೀಸ್ಗಢಕ್ಕೆ ಹೋಗ್ತಾ ಇದೆ. ಹಾಗೆಯೇ ಮೂರನೇದು ತೃತೀಯ ಸ್ಥಾನ ಕುಂಭಕೋಣಂ ಪುರಸಭೆ ತಮಿಳುನಾಡಿಗೆ ಹೋಗ್ತಾ ಇದೆ. ಹಾಗಾದರೆ ಸ್ವಚ್ಛತಾ ಎಕ್ಸಲೆನ್ಸ್ ಅವಾರ್ಡ್ ಮೇಲೆ ಪ್ರಶ್ನೆ ಕೇಳಿದರೆ ಉತ್ತರಿಸಕ್ಕೆ ತಯಾರಿದ್ದೀರಿ ತಾನೆ? ಪ್ರಥಮ ಬಹುಮಾನ ರಾಯ್ಗಢ್ ಮುನ್ಸಿಪಲ್ ಕಾರ್ಪೊರೇಷನ್ ಛತ್ತೀಸ್ಗಢ, ದ್ವಿತೀಯ ರೈಟ್ ಅಂಬಿಕಾಪುರ ಪುರಸಭೆ ನಿಗಮ ಛತ್ತೀಸ್ಗಢ, ಹಾಗೆ ತೃತೀಯ ಕುಂಭಕೋಣಂ ಪುರಸಭೆ ನಿಗಮ ತಮಿಳುನಾಡು. ಮುಂದಿನ ಪಾಯಿಂಟ್ ಹೋಗೋಣ ಸ್ನೇಹಿತರೆ. Dream with your eyes open ಅಂತ ಈ ಪುಸ್ತಕ ಪ್ರಮುಖವಾದಂಥ ಪುಸ್ತಕವನ್ನು ಬರೆದವರು ರಾಣಿ ಸ್ಕ್ರೋವಾಲಾ ಅವರು. ಡ್ರೀಮ್ ಯಾವಾಗಲೂ ಕನಸು ಕಾಣ್ತೀವಿ ಕಣ್ಣು ಮುಚ್ಕೊಂಡು, ಆದರೆ ಇವರು ಹೇಳ್ತಾರೆ dream with your eyes open ಅಂತ. ಹಾಗೆಯೇ ಒಂದು ಬಹಳ ಪ್ರಮುಖವಾದಂಥ ಒಂದು ಯೋಜನೆ ಜಾರಿಯಾಗಿದೆ, ಕುಸುಮ ಯೋಜನೆ ಅಂತ. ಏನಿದು ಕುಸುಮ ಯೋಜನೆ, ಕುಸುಮ ಸ್ಕೀಮ್ ಅಂತಾರೆ. ಹಾಗಾದರೆ ಯಾವುದಿದು ಸ್ಕೀಮ್ ಅನ್ನೋದನ್ನು ತಿಳಿಯೋದಾದರೆ ಕಿಸಾನ್, ಕೆ ಫಾರ್ ಕಿಸಾನ್, ಊರ್ಜಾ ಸರ್ವಕ್ಷಣ್ ಇವಂ ಉತ್ತಮ್ ಮಹಾಭಿಯಾನ್ ಅಂತ ಕುಸುಮ. ಇದು ನಿಮಗೆ ಇದನ್ನು ಕುಸುಮನ ಬಿಡಿಸಿ ಬರೆಯೋದಕ್ಕೆ ಹೇಳ್ಬೋದು ಏನು, ಹಾಗೆಯೇ ಇಲ್ಲವೇ ಇದು ಯಾವುದಕ್ಕೆ ಸಂಬಂಧಪಟ್ಟಂಥ ಯೋಜನೆ ಅಂತಲೂ ಕೂಡ ಕೇಳ್ಬೋದು. ಹಾಗಾಗಿ ಇದು ಯಾವುದು ಅಂದರೆ ಕೇಂದ್ರ ಸರ್ಕಾರ ರೂಪಿತ ಯೋಜನೆ. ಏನಿದರ ಉದ್ದೇಶ ಅಂತಂದರೆ 2022ರ ಹೊತ್ತಿಗೆ 27.75 ಗಿಗಾ ವ್ಯಾಟ್ಗಳ ವಿದ್ಯುತ್ ಶಕ್ತಿಯನ್ನು, ಅದರಲ್ಲೂ ಕೂಡ ಸೌರಶಕ್ತಿಯ ಸಾಮರ್ಥ್ಯದ ಮೂಲಕ, ಅಂದರೆ ಸೌರಶಕ್ತಿಯನ್ನು ಹೆಚ್ಚಿಸೋದ್ರ ಮೂಲಕ ರೈತರಿಗೆ ಆರ್ಥಿಕವಾಗಿ ನೆರವು ನೀಡುವಂಥ ಒಂದು ಯೋಜನೆ ಕುಸುಮ ಯೋಜನೆ ಇದಾಗಿದೆ ಸ್ನೇಹಿತರೆ. ಹಾಗೆಯೇ ನ್ಯಾಷನಲ್ ಫೋಟೋಗ್ರಫಿ ಅವಾರ್ಡ್ 2019 ಇತ್ತೀಚೆಗೆ ನೀಡಲಾಯಿತು ನವದೆಹಲಿಯಲ್ಲಿ. ಇದು 7ನೇ ಆವೃತ್ತಿಯ ಪ್ರಶಸ್ತಿಗಳಾಗಿದೆ. ಇದು 7ನೇ ಬಾರಿಗೆ ನೀಡ್ತಾ ಇದ್ದಾರೆ ಸತತವಾಗಿ. ಇದು ನವದೆಹಲಿಯಲ್ಲಿ ಇದನ್ನು ನೀಡಿದರು. ಇದರ ಜೀವಮಾನ ಸಾಧನೆಗಾಗಿ ಶ್ರೀ ಅಶೋಕ್ ದಿವಾಲಿ ಅವರಿಗೆ, ಹಾಗೆ ವರ್ಷದ ವೃತ್ತಿಪರ ಛಾಯಾಗ್ರಾಹಕನಾಗಿ ಶ್ರೀ SL Shanthakumar ಅವರಿಗೆ, ಹಾಗೆ ವರ್ಷದ ಹವ್ಯಾಸಿ ಛಾಯಾಗ್ರಾಹಕಾಗಿ ಶ್ರೀ ಗುರ್ದೀಪ್ ಅವರಿಗೆ ನೀಡ್ತಾ ಇದ್ದಾರೆ, ಗುರ್ದೀಪ್ ದಿಮಾನ್ ಅವರಿಗೆ. ನೆನಪಿದಾಯ್ತು ಸ್ನೇಹಿತರೆ, ಇದು ನ್ಯಾಷನಲ್ ಫೋಟೋಗ್ರಫಿ ಅವಾರ್ಡ್. ನೋಡಿ, ಪ್ರಚಲಿತ ಘಟನೆಗಳಲ್ಲಿ ನ್ಯಾಷನಲ್ ಇಂಟರ್ನ್ಯಾಷನಲ್ ಇಂಪಾರ್ಟೆನ್ಸ್ ಇರುವಂತಹ ವಿಚಾರಗಳನ್ನ ಕೇಳ್ತಾರೆ, ರಾಜಕೀಯ ಇದರಲ್ಲಿ ಕೇಳೋದಿಲ್ಲ. ಹಾಗಾಗಿ ನ್ಯಾಷನಲ್ ಫೋಟೋಗ್ರಫಿ ಅವಾರ್ಡ್ ಮೇಲೆ ಪ್ರಶ್ನೆ ಬರುವ ಸಾಧ್ಯತೆಗಳು ಇದೆ. ಜೀವಮಾನ ಸಾಧನೆಗಾಗಿ ಶ್ರೀ ಅಶೋಕ್ ದಿವಾಲಿ, ವರ್ಷದ ವೃತ್ತಿಪರ ಛಾಯಾಗ್ರಾಹಕನಾಗಿ ಶ್ರೀ SL Shanthakumar, ಹಾಗೆ ವರ್ಷದ ಹವ್ಯಾಸಿ ಛಾಯಾಗ್ರಾಹಕನಾಗಿ ಶ್ರೀ ಗುರ್ದೀಪ್ ದಿಮಾನ್ ಅವರಿಗೆ ನೀಡಲಾಗ್ತದೆ. ಹಾಗಾದರೆ ಮುಂದಿನ ಪ್ರಶ್ನೆ ಹೋಗೋಣ. ನೋಡಿ, ಪಾಪಿ ಪಾಕಿಸ್ತಾನಕ್ಕೆ ಭಾರತ ಸರ್ಕಾರ MFN ಸೌಲಭ್ಯವನ್ನು ಹಿಂಪಡೆದಿದೆ. ಏನಿದೆ MFN ಅಂತಂದರೆ ಮೋಸ್ಟ್ ಫೇವರ್ಡ್ ನೇಷನ್ ಆಗಿ ಈ ಹಿಂದೆ ಪಾಕಿಸ್ತಾನಕ್ಕೆ ಅದನ್ನು ಆ ಒಂದು ಕೊಟ್ಟಿತ್ತು ಸವಲತ್ತನ್ನು, ಅದನ್ನು ವಾಪಸ್ ತಗೊಳ್ತಾ ಇದೆ. ಯಾಕೆ ಅಂತಂದರೆ ನಮ್ಮ ಮೇಲೆ ಅವರು ದಾಳಿ ನಡೆಸಿದರು ಇತ್ತೀಚೆಗೆ ಅನ್ನೋದು ತಮಗೆ ಗೊತ್ತಿದೆ. ಅದರ ಬಗ್ಗೆ ಹೆಚ್ಚಿನ ಮಾಹಿತಿ ತಮಗೆಲ್ಲರಿಗೂ ಅರಿವಿದೆ ಅನ್ನೋದಕ್ಕೋಸ್ಕರ ನಾನು ಸಮಯವನ್ನು ನೀಡ್ತಾ ಇಲ್ಲ. ಈ ಮೂಲಕ ಪಾಕಿಸ್ತಾನ ಇದರಿಂದ ಏನಾಗಿದೆ, ಹೊರಬಂದಿದೆ. ಹೊರಬಂದಿದ್ದಕ್ಕಿಂತ ನಾವೇ ಅವ್ರನ್ನ ಕಿತ್ತಾಕಿದ್ದೀವಿ ಅಂತ ಅನ್ಕೋಬೋದು. ಹಾಗೆಯೇ ಮತ್ತೊಂದು ಪ್ರಮುಖ ಸುದ್ದಿ ಅಮರಾವತಿಗೆ ಸಂಬಂಧಪಟ್ಟಂಗಿದೆ. ಏನಿದೆ ಅಮರಾವತಿಯಲ್ಲಿ ಅಂದರೆ ತಂಪಾಗಿಸುವ ವ್ಯವಸ್ಥೆಯನ್ನು ತರ್ತಾ ಇದ್ದಾರೆ. ಭಾರತದ ಮೊದಲ ತಂಪಾಗಿಸುವ ವ್ಯವಸ್ಥೆಯನ್ನು ಹೊಂದಿರುವ ಜಿಲ್ಲೆ ಅಮರಾವತಿ ಆಗಿದೆ. ಏನಿದು ಅಂತಂದರೆ ನೋಡಿ, ಅಮರಾವತಿಯಲ್ಲಿ ಸಾಕಷ್ಟು ಉಷ್ಣಾಂಶ ಹೆಚ್ಚಿದೆ. ಹಾಗಾಗಿ ಅಮರಾವತಿ ಮತ್ತು UAE ಒಂದು ಮೂಲದ ಕಂಪನಿ ಏನು ಮಾಡಿದೆ, ಒಂದು ಒಪ್ಪಂದ ಮಾಡ್ಕೊಂಡಿದೆ. ಆಂಧ್ರ ಪ್ರದೇಶ ಮತ್ತು ಈ UAE ಮೂಲದ ಒಂದು ಕಂಪನಿ 30 ವರ್ಷಗಳ ಅವಧಿಗೆ ಒಂದು ಒಪ್ಪಂದ ಮಾಡ್ಕೊಂಡಿದೆ. ಈ ಮೂಲಕ ಆ ರಾಜ್ಯದ ಆಂಧ್ರ ಪ್ರದೇಶದ ಹೈಕೋರ್ಟ್ಗಳಲ್ಲಿ, ಅಸೆಂಬ್ಲಿಗಳಲ್ಲಿ, ಹಾಗೆ ಸಚಿವಾಲಯ, ಹಾಗೆ ಇತರೆ ಸರ್ಕಾರಿ ಕಟ್ಟಡಗಳನ್ನು ತಂಪಾಗಿಸುವ ಒಂದು ವ್ಯವಸ್ಥೆ ತರಲಿದೆ. ಹಾಗಾದರೆ ಇದು ನ್ಯಾಷನಲ್ ಸೆಂಟ್ರಲ್ ಕೂಲಿಂಗ್ ಕಂಪನಿ ಏನು ಮಾಡ್ತಾಯಿದೆ, ಇದರ ಸಹಯೋಗದಲ್ಲಿ ಆ ಕಂಪನಿ ಏನು ಮಾಡ್ತದೆ, ಆಂಧ್ರ ಪ್ರದೇಶದ ರಾಜಧಾನಿ ಅಮರಾವತಿಯಲ್ಲಿ ಒಂದು ಈ ವ್ಯವಸ್ಥೆಯನ್ನು ತರ್ತಾಯಿದೆ. ಇದು ಭಾರತದಲ್ಲೇ ಮೊಟ್ಟ ಮೊದಲ ವ್ಯವಸ್ಥೆ ಅಂತ ಹೇಳ್ಬೋದು, ಕೂಲಿಂಗ್ ವ್ಯವಸ್ಥೆ. ಹಾಗೆಯೇ ಜಾಲಿಬಾಲ್ ಹತ್ಯಾಕಾಂಡ ಕುರಿತಾಗಿ ಒಂದು ವಿಚಾರ ಬರ್ತಾ ಇದೆ. ಏನಾಯಿತು ಅಂತಂದರೆ, ಇತ್ತೀಚೆಗೆ ಜಾಲಿಯನ್ ವಾಲ್ಬಾಗ್ ರಾಷ್ಟ್ರೀಯ ಸ್ಮಾರಕ ಮಸೂದೆ 2018 ಮಂಡನೆ ಆಯಿತು. ಅದು ಲೋಕಸಭೆಯಲ್ಲಿ ಅಂಗೀಕಾರ ಕೂಡ ಆಗಿದೆ. ಹಾಗಾದರೆ ಏನಿದು ಅಂತ ನಿಮಗೆ ಅನ್ಕೋಬೋದು. ಏನು ಅಂತಂದರೆ, 1919 ಏಪ್ರಿಲ್ 13ಕ್ಕೆ ಏನಾಯಿತು, ಅಮೃತ್ಸರ್ ಜಾಲಿಯನ್ ವಾಲ್ಬಾಗ್ದಲ್ಲಿ ಬ್ರಿಟಿಷರು ರೋಲತ್ ಕಾಯ್ದೆಯನ್ನು ವಿರೋಧಿಸಿ ಸೇರಿದಂಥ ಜನರ ವಿರುದ್ಧ ಏನಾಯಿತು, ಅಲ್ಲಿ ಬ್ರಿಟಿಷ್ ಅಧಿಕಾರಿ ಜನರಲ್ ಡಯರ್ ಏನು ಮಾಡ್ತಾನೆ, ಗುಂಡಿನ ದಾಳಿ ನಡೆಸುವಂತೆ ಸೈನಿಕರಿಗೆ ಆದೇಶ ನೀಡ್ತಾನೆ 1919ರಲ್ಲಿ. ಆಗ ಸಾಕಷ್ಟು ಜನ ಹತರಾಗ್ತಾರೆ. ಆ ದಿನದ ನೆನಪಿನ ಅರ್ಥ ಒಂದು ಮಸೂದೆಯನ್ನು ಕೂಡ ಆ ಕಾಲದಲ್ಲಿ ತರಲಾಗಿತ್ತು 1951ರಲ್ಲಿ. ಆ ಮಸೂದೆಗೆ ಈಗ ತಿದ್ದುಪಡಿ ಆಗ್ತಾ ಇದೆ. ಏನಿದೆ, ಯಾಕೆ ತಿದ್ದುಪಡಿ, ಆಗ ತಂದ ಕಾಯ್ದೆನೇ ಯಾಕೆ ತಿದ್ದುಪಡಿ ಮಾಡಲಾಗ್ತದೆ ಅನ್ನೋದನ್ನು ನೋಡೋಣ. ಹಾಗಾದರೆ 1951ರ ಕಾಯ್ದೆಯಲ್ಲಿ ಏನಿತ್ತು, ಈಗ ಏನು ತಿದ್ದುಪಡಿ ಆಯಿತು ಅನ್ನೋದರ ಅಂಶ ನಿಮಗೆ ಪರೀಕ್ಷೆಯಲ್ಲಿ ಬರ್ಬೋದು. ಅದರಲ್ಲಿ ಪ್ರಮುಖ ಪರೀಕ್ಷೆ KAS IAS ಪರೀಕ್ಷೆಯಲ್ಲಿ ಬರುವ ಸಾಧ್ಯತೆ ಹೆಚ್ಚಿದೆ. ಇದ್ರ ಪ್ರಕಾರ ಏನಿತ್ತು, 1951ರ ಅಧಿನಿಯಮದ ಪ್ರಕಾರ ಪ್ರಧಾನಮಂತ್ರಿಗಳು ಇದರ ಅಧ್ಯಕ್ಷತೆಯನ್ನು ವಹಿಸಬೇಕು, ರೈಟ್, ಅದರಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಸರು, ಆ ಕಾಂಗ್ರೆಸ್ ಅಧ್ಯಕ್ಷರು ಕೂಡ ಅದರ ಮೆಂಬರ್ ಆಗಿರಬೇಕು. ಹಾಗೆ ಸಂಸ್ಕೃತಿಯ ಉಸ್ತುವಾರಿ ಸಚಿವ ಅಲ್ಲಿರಬೇಕು, ಲೋಕಸಭೆಯ ವಿರೋಧ ಪಕ್ಷದ ನಾಯಕರು ಇರಬೇಕು, ಹಾಗೆ ಪಂಜಾಬ್ನ ಗವರ್ನರ್ ಇರಬೇಕು, ಪಂಜಾಬ್ನ ಮುಖ್ಯಮಂತ್ರಿ ಅಲ್ಲಿ ಮೆಂಬರ್ ಆಗಿರಬೇಕು, ಕೇಂದ್ರ ಸರ್ಕಾರ ನಾಮಕರಣಗೊಂಡಂಥ ಒಬ್ಬ ವ್ಯಕ್ತಿ ಕೂಡ ಇರಬೇಕು ಅಂತ ಇದೆ. ಆದರೆ ಇದರಲ್ಲಿ ಅಬ್ಜೆಕ್ಷನ್ ಇರುವಂಥ ಒಂದು ಐಟಮ್ ಅಂತಂದರೆ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರು ಇದರಲ್ಲಿ ಪಾಲ್ಗೊಳ್ಳಬೇಕು ಅಂತ ಇತ್ತು. ಇದನ್ನೇನು ಮಾಡಿದರೆ ತಿದ್ದುಪಡಿ ಮಾಡಲಾಗಿದೆ. ಹಾಗಾದರೆ ಈ ಅಂಶವನ್ನು ಅಲ್ಲಿ ಕೈ ಬಿಡಲಾಗಿದೆ. ಯಾಕೆ ಅಂತಂದರೆ ನೋಡಿ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷರನ್ನ ಅಲ್ಲಿ ಮೆಂಬರ್ ಆಗಿರ್ಬೇಕು ಅನ್ನೋ ಅಂಶವನ್ನು ತೆಗೆದಾಕ್ತಾ ಇದ್ದಾರೆ. ಈ ಬದಲಿ ವಿರೋಧ ಪಕ್ಷದ ನಾಯಕರು ಏನಾಗಿರಬೇಕು, ಏಕೈಕ ಅತಿ ದೊಡ್ಡ ವಿರೋಧ ಪಕ್ಷದ ನಾಯಕರು ಆ ಟ್ರಸ್ಟ್ನ ಸದಸ್ಯರಾಗ್ಬೋದು ಅನ್ನುವಂಥ ಒಂದು ಹೊಸ ಸೂಚನೆಯನ್ನು ಒಳಗಡೆ ತರ್ತಾ ಇದ್ದಾರೆ. ಹಾಗೆಯೇ ಒಂದು ಈ ಏನಿದೆ ಹಕ್ಕಿಯ ಲೋಕ ಅಂತ ಒಂದು ವಿನೂತನ ಕಾರ್ಯಕ್ರಮವನ್ನು ಉತ್ತರ ಕನ್ನಡ ಜಿಲ್ಲೆಯವರು ಏನಿದೆ ಆರಂಭಿಸ್ತಾ ಇದ್ದಾರೆ. ವಿದ್ಯಾರ್ಥಿಗಳಿಗೆ ಹಕ್ಕಿಗಳ ಬಗ್ಗೆ ಒಂದು ಮಾಹಿತಿ ನೀಡೋಕ್ಕೋಸ್ಕರ ಅವರಿಗೆ ಏನು ಮಾಡಬೇಕು, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇರುವಂಥ 300 ಪ್ರೌಢಶಾಲೆಗಳಲ್ಲಿ ಮಕ್ಕಳಿಗೆ ಹಕ್ಕಿಗಳ ಬಗ್ಗೆ ಮಾಹಿತಿ ನೀಡುವಂಥ ಒಂದು ಕಾರ್ಯಕ್ರಮ ಹಕ್ಕಿಗಳ ಲೋಕ ಅಂತ. ಹಾಗೆಯೇ ಈ ವರ್ಷ ಅದರಲ್ಲೂ ಕೂಡ ಈ ದಾಂಡೇಲಿಯಲ್ಲಿ ಒಂದು ಕಾರ್ಯಕ್ರಮ ಕೂಡ ನಡೀತಾ ಇದೆ, ಅಂದರೆ ಹಾರ್ನ್ಬಿಲ್ ಹಬ್ಬ ಅಂತ. ಈ ಹಾರ್ನ್ಬಿಲ್ ಹಬ್ಬದಲ್ಲಿ ಈ ಕಾರ್ಯಕ್ರಮ ಕೂಡ ಚಾಲನೆ ನೀಡಲಿದ್ದಾರೆ. ಹಾಗೆಯೇ ಡೀನಾ ಜೈಸ್ವಾಲ್ ಇವ್ರು ಯಾರು ಅಂತ ನಿಮಗೆ ಅನಿಸ್ಬೋದು. ಇವರು ಭಾರತದ ಮೊದಲ ಮಹಿಳಾ ವಿಮಾನ ಇಂಜಿನಿಯರ್. ಇವರು ಚಂಡೀಗಢದವರು. ಇವರು ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸುವ ಮೂಲಕ ಮೊದಲ ಮಹಿಳಾ ವಿಮಾನ ಇಂಜಿನಿಯರ್ ಆಗಿ ಕಾರ್ಯವನ್ನು ನಿರ್ವಹಿಸಲಿದ್ದಾರೆ ಇವರು. ಹಾಗೆಯೇ ಮುಂದಿನ ಅಂಶಕ್ಕೆ ಹೋಗೋಣ ಸ್ನೇಹಿತರೆ. ಸುತ್ತೂರು ಮಠದಲ್ಲಿ ಈಗ ಒಂದು ಸುತ್ತೂರು ಮಠ ಒಂದು ಬೆಳಕಿಗೆ ಬಂದಿದೆ. ಬೆಳಕಿಗೆ ಬಂದಿದೆ ಅಂತಂದರೆ ಮುಖ್ಯ ವಿಷಯವಾಗಿ ಬಂದಿದೆ. ಏನದು ಅಂತಂದರೆ, ಕೋಲ್ಕತ್ತಾದ ಸೈನ್ಸ್ ಸಿಟಿ ಮಾದರಿಯಲ್ಲಿ, ಕೋಲ್ಕತ್ತಾದಲ್ಲಿರುವ ಸೈನ್ಸ್ ಸಿಟಿ ಮಾದರಿಯಲ್ಲಿ ಮೈಸೂರು ಜಿಲ್ಲೆಯ ಸುತ್ತೂರಿನಲ್ಲಿ 191 ಕೋಟಿ ರೂಪಾಯಿ ವೆಚ್ಚದಲ್ಲಿ ಸೈನ್ಸ್ ಸಿಟಿಯನ್ನು ನಿರ್ಮಿಸೋಕ್ಕೋಸ್ಕರ ಏನು ಮಾಡ್ತಾಯಿದೆ ರಾಜ್ಯ ಸರ್ಕಾರ ಒಂದು ಯೋಜನೆಯನ್ನು ಹಾಕಿಕೊಂಡಿದೆ. ಈ ಮೂಲಕ ಸುತ್ತೂರು ಸೈನ್ಸ್ ಮಠದ ಆವರಣದಲ್ಲಿ ಒಂದು ಸೈನ್ಸ್ ಸಿಟಿ ಬರಲಿದೆ. ಹಾಗೆಯೇ ಇಲ್ಲಿ ಮಕ್ಕಳಿಗೆ ವಿಜ್ಞಾನ ಲೋಕದ ವಿಸ್ಮಯಗಳನ್ನು ತಿಳಿಸುವಂಥ ಒಂದು ಪ್ರಯತ್ನ ಇದಾಗಿದೆ ಸ್ನೇಹಿತರೆ. ಹಾಗೆ ಡೊನಾಲ್ಡ್ ಟ್ರಂಪ್ ಅವರು ಒಂದು ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡಿದ್ದಾರೆ. ಈ ತುರ್ತು ಪರಿಸ್ಥಿತಿಯನ್ನು ಆಯಪ್ಪ ಯಾಕೆ ಘೋಷಣೆ ಮಾಡಿದರು ಅಂತಂದರೆ, ಮೆಕ್ಸಿಕೋ ಏನು ಗಡಿ ಇದೆ ಅಲ್ಲ, ಆ ಗಡಿಯಲ್ಲಿ ಒಂದು ಗೋಡೆಯನ್ನು ನಿರ್ಮಾಣ ಮಾಡಬೇಕಾಗಿತ್ತು. ನಿರ್ಮಾಣಕ್ಕೆ ಹಣದ ಪೂರೈಕೆ ಆಗ್ತಿರಲಿಲ್ಲ. ಯಾಕೆ ಅಂತಂದರೆ ಅವರಿಗೆ ಮೆಜಾರಿಟಿ ಇರಲಿಲ್ಲ ಎಲ್ಲಿ, ಅಲ್ಲಿರುವಂಥ ಲೋಕಸಭೆಯಲ್ಲಿ. ಹಾಗಾಗಿ ಅವರೇ ಮಾಡ್ತಾರೆ, ಒಂದು ತುರ್ತು ಪರಿಸ್ಥಿತಿ ಘೋಷಣೆ ಮಾಡೋದ್ರ ಮೂಲಕ 39,849 ಕೋಟಿ ರೂಪಾಯಿಯನ್ನು ಹಣವನ್ನು ಬಿಡುಗಡೆ ಮಾಡಿಕೊಳ್ಳಲಿಕ್ಕೂ ಒಂದು ಪರಮಾಧಿಕಾರ ಸಿಗುತ್ತೆ. ಈ ತುರ್ತು ಪರಿಸ್ಥಿತಿ ಘೋಷಣೆ ಮಾಡೋದ್ರ ಮೂಲಕ ಈ ದುಡ್ಡನ್ನು ಅವರು ಗೋಡೆ ಕಟ್ಟೋದಕ್ಕೆ ಬಳಸಲಿದ್ದಾರೆ. ಈ ಮೂಲಕ ರಾಜಕೀಯ ಚಾಣಾಕ್ಷ ನಡೆಯನ್ನು ಹಾಕಿದ್ದಾರೆ. ಇವರು ಎಲೆಕ್ಷನ್ ಟೈಮಲ್ಲೂ ಕೂಡ ಇದನ್ನು ಅನೌನ್ಸ್ ಮಾಡಿದರು. ಹಾಗೆ ಆರ್ಯನ್ ಭಟಿಯಾ ಅನ್ನುವಂಥ ವ್ಯಕ್ತಿ, ಇವರೇನಾಗಿದ್ದಾರೆ ಅಂದರೆ ಭಾರತದ ಮೊದಲ ಟೆನ್ನಿಸ್ ಆಟಗಾರ. ಯಾವ ವಿಚಾರದಲ್ಲಿ ಅಂತಂದರೆ ಉದ್ದೀಪನ ಮದ್ದು ಸೇವನೆ ಪ್ರಕರಣದಲ್ಲಿ ಸಿಕ್ಕಾಕೊಂಡಿದ್ದಾರೆ. 16 ವರ್ಷದ ಯುವಕ.
ಡೋಪಿಂಗ್ ಟೆಸ್ಟಲ್ಲಿ ಸಿಕ್ಕಾಕೊಂಡಿದ್ದಾರೆ. ಹಾಗೆ ಶಿಕ್ಷಾ ಸೇತು ಅಂತ ಒಂದು ಆ್ಯಪನ್ನು ಹರಿಯಾಣ ಗೌರ್ಮೆಂಟ್ ಲಾಂಚ್ ಮಾಡಿದೆ. ಏನಿದು ಆ್ಯಪ್ ಅಂತಂದರೆ, ಈ ಆ್ಯಪ್ ಮೂಲಕ ಏನು ಮಾಡ್ತಾರೆ, ಕಾಲೇಜು ವಿದ್ಯಾರ್ಥಿಗಳಿಗೆ ಉತ್ತಮ ಸಂಪರ್ಕವನ್ನು ಖಚಿತಪಡಿಸಿಕೊಳ್ಳಲು ಈ ಆ್ಯಪನ್ನು ಅವರು ಬಿಡುಗಡೆ ಮಾಡಿದ್ದಾರೆ. ಹಾಗೆ ಸರೋಜಿನಿ ಮಹಿಷಿ ವರದಿಯನ್ನು ಅನುಷ್ಠಾನಕ್ಕೆ ಒಂದು ಅಸ್ತು ಸಿಕ್ಕಿದೆ. ಈ ಮೂಲಕ ಖಾಸಗಿ ಉದ್ಯೋಗದಲ್ಲಿ ಕನ್ನಡಿಗರಿಗೆ ಮೀಸಲು ಸಿಗಬೇಕು ಅನ್ನುವಂಥ ಬಹಳ ದಿನದ ಅಳಲು ಈಗ ಮುಗಿದೋಗಿದೆ ಅಂತ ಅಂದ್ಕೊಂಡಿದ್ದೀನಿ. ಅಲ್ಲದೆ ಅಂಗವಿಕಲರಿಗೆ 5ರಷ್ಟು ಮೀಸಲು ಕೂಡ ಖಾಸಗಿ ವಲಯದಲ್ಲಿ ನಿಗದಿಪಡಿಸಲಾಗಿದೆ. ಹಾಗೆಯೇ ಬಡವರ ಬಂಧು ಯೋಜನೆಯನ್ನು ಕರ್ನಾಟಕ ಸರ್ಕಾರ ಜಾರಿಗೆ ತಂದಿದೆ ಸ್ನೇಹಿತರೆ. ಏನಿದು ಬಡವರ ಬಂಧು ಅಂತಂದರೆ, ಬಡ್ಡಿ ರಹಿತ ಸಾಲವನ್ನು ನೀಡಲಾಗುತ್ತೆ. ಯಾರಿಗೆ ಅಂದರೆ ಬೀದಿ ವ್ಯಾಪಾರಿಗಳಿಗೆ 3,000ರಿಂದ 10,000 ರೂಗಳವರೆಗಿನ ಸಾಲವನ್ನು ನೀಡುವಂಥ ಒಂದು ಕಾರ್ಯಕ್ರಮ. 3 ತಿಂಗಳಲ್ಲಿ ಅವಧಿಯಲ್ಲಿ ಕಂತುಗಳ ಮೂಲಕ ಅವ್ರೇನು ಮಾಡ್ಬೋದು, ಸಾಲ ಮರುಪಾವತಿ ಮಾಡ್ಬೋದು. ಬಡವರ ಬಂಧು ಯೋಜನೆ ಬೀದಿ ವ್ಯಾಪಾರಿಗಳಿಗಾಗಿ. ಹಾಗೆಯೇ ನೋಡಿ, ಅಂತಾರಾಷ್ಟ್ರೀಯ ಭದ್ರತಾ ಸಮ್ಮೇಳನ 2019 ನಡೀತು. ಎಲ್ಲಿ ನಡೀತು ಇದು ಅಂದರೆ ಮುನಿಚ್ ಜರ್ಮನಿಯಲ್ಲಿ ನಡೀತು. ಇದು 55ನೇ ಆವೃತ್ತಿ. ಇದು ಏನಿದು ಅಂತಂದರೆ ಇಲ್ಲಿ ಸಾಕಷ್ಟು ದೇಶಗಳು ಕೂಡ ಭಾಗವಹಿಸ್ತವೆ. ಅದರಲ್ಲಿ ಭಾರತದ ಪಂಕಜ್ ಶರಣ್ ಅಂಬೋರು ಇದರಲ್ಲಿ ಭಾರತದ ರಾಷ್ಟ್ರೀಯ ಭದ್ರತಾ ಸಮ್ಮೇಳನದಲ್ಲಿ ಇವರೇನಾದರೂ ಭಾರತ ಪರವಾಗಿ ಏನು ಮಾಡ್ತಾಯಿದ್ದಾರೆ, ಅಲ್ಲಿ ಭಾಗವಹಿಸ್ತಿದ್ದಾರೆ. ಹಾಗೆ ಪುಲ್ವಾಮಾ ಉಗ್ರ ದಾಳಿಯನ್ನು ಕೂಡ ಅಲ್ಲಿ ಅದರ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. ಈ ಮೂಲಕ ಪಾಪಿ ಪಾಕಿಸ್ತಾನವನ್ನು ಒಂಟಿ ಮಾಡುವಂಥ ಮತ್ತೊಂದು ಕೆಲಸ ಇರಲಿ. ಹಾಗೆ ಮಲ್ಲಕಂಬ ವಿಶ್ವ ಚಾಂಪಿಯನ್ಶಿಪ್ ಈಗ ನಡೀತು, ಇತ್ತೀಚೆಗೆ ನಡೀತು. ಇದೆಲ್ಲಿ ನಡೀತು ಅಂದರೆ ಮುಂಬೈಯಲ್ಲಿ ನಡೀತು. ಇದು ಮೊದಲ ಆವೃತ್ತಿಯಾಗಿದೆ ಸ್ನೇಹಿತರೆ. ಪ್ರಥಮ ಸ್ಥಾನ ಭಾರತಕ್ಕೆ ಸಿಕ್ತು, ಯಾಕೆಂದರೆ ನಾವು ಫಸ್ಟ್ ಯಾವಾಗಲೂ ಮಲ್ಲಕಂಬದಲ್ಲಿ. ದ್ವಿತೀಯ ಸ್ಥಾನ ಸಿಂಗಾಪುರ್, ಹಾಗೆ ತೃತೀಯ ಸ್ಥಾನ ಮಲೇಷ್ಯಾಕ್ಕೆ ಸಿಕ್ಕಿದೆ, ರೈಟ್. ಹಾಗೆಯೇ ಹಾರಿಜಾನ್ 2020 ಸಹಕಾರ ಒಪ್ಪಂದ ಯಾರ್ಯಾರ ನಡುವೆ ನಡೀತು ಅಂತಂದರೆ ಇದು ಭಾರತ ಮತ್ತು ಐರೋಪ್ಯ ಒಕ್ಕೂಟದ ನಡುವೆ ನಡೀತು. ಈ ಮೂಲಕ ಗಂಗಾ ನದಿಯ ಪುನರುಜ್ಜೀವನಕ್ಕಾಗಿ ಒಂದು ತಾಂತ್ರಿಕ ನೆರವು ನೀಡುವಕ್ಕೋಸ್ಕರ ಒಂದು ಸಹಿ ಒಪ್ಪಂದ ಆಗಿದೆ. ಈ ಮೂಲಕ ಅತ್ಯಂತ ಕಡಿಮೆ ದರದಲ್ಲಿ ಏನು ಮಾಡುತ್ತೆ ಅಂದರೆ ಯುರೋಪಿನ 130 ಸಂಸ್ಥೆಗಳು ಭಾಗವಹಿಸ್ತಾ ಇದೆ ವಾಟರ್ ಕ್ಲೀನಿಂಗ್ ಅಂದರೆ ಈ ಗಂಗಾ ನದಿ ಕ್ಲೀನಿಂಗ್ ಪರ್ಪಸಲ್ಲಿ. ಈ ಮೂಲಕ ಗಂಗಾ ನದಿಯನ್ನು ಅತ್ಯಂತ ಕಡಿಮೆ ದರದಲ್ಲಿ ಮುಗಿಸ್ಕೊಡುವಂಥ ಒಂದು ಸ್ವಚ್ಛ ಮಾಡಿಕೊಡುವಂಥ ಒಂದು ಕಾರ್ಯಕ್ರಮ. ಹಾಗೆ ಡಾಕ್ಟರ್ JC ಅನುಪಮ ಯಾರಿವರು ಅಂತ ತಮಗೆ ಅನಿಸ್ಬೋದು. ಇವರು ಖಗೋಳ ವಿಜ್ಞಾನ ಸೊಸೈಟಿ ಏನಿದೆ ಅಲ್ಲಿ ಭಾರತದಲ್ಲಿ ಅದರ ಅಧ್ಯಕ್ಷರಾಗ್ತಾ ಇರುವಂಥ ಮೊದಲ ಮಹಿಳೆ, ಭಾಳ ಪ್ರಮುಖ ವಿಚಾರ, ಮೊದಲ ಮಹಿಳೆ. ಇವರು ಡಾಕ್ಟರ್ UR Rao ನಂತರ ಆಯ್ಕೆ ಆಗ್ತಿರೋ ಎರಡನೇ ಕನ್ನಡಿಗರು ಕೂಡ ಹೌದು. UR Rao ಮೊದಲು ಆಯ್ಕೆ ಆಗಿದ್ದರು, ಇವರು ಎರಡನೆಯವರು. ಇವರು ಖಗೋಳ ವಿಜ್ಞಾನ ಸೊಸೈಟಿ ಏನಿದೆ ಅದು ಬೆಂಗಳೂರಲ್ಲಿದೆ. ಈ ಖಗೋಳ ವಿಜ್ಞಾನ ಸೊಸೈಟಿಯ ಬೆಂಗಳೂರಲ್ಲಿದೆ. ಅದಕ್ಕೆ ಡಾಕ್ಟರ್ JC ಅನುಪಮ ಮೊದಲ ಮಹಿಳಾ ಅಧ್ಯಕ್ಷರಾಗಿ ನೇಮಕಗೊಳ್ತಾ ಇದ್ದಾರೆ. ಹಾಗೆ ಹಿಮಾಲಯನ್ ಟೆಲಿಸ್ಕೋಪ್ ತಮಗೆ ಗೊತ್ತಿದೆ ಅಂತ ಅನ್ನಿಸುತ್ತೆ. ಇದು ಲೇಹ ಮತ್ತು ಲಡಾಖ್ನಲ್ಲಿ ಸ್ಥಾಪಿಸಲಾಗಿದೆ.
ಹಾಗೆಯೇ ಸಾಕಿ ಅನ್ನೋಂಥ ಒಂದು ಗಜಲ್ ಪುಸ್ತಕ ಇದೆ. ಆ ಗಜಲ್ ಪುಸ್ತಕ ಅದನ್ನು ಅಲ್ಲಾ ಗಿರಿರಾಜ್ ಅವರು ಬರೆದಿದ್ದಾರೆ. ಹಾಗೆ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಬೆಂಗಳೂರಲ್ಲಿ ನಡೀತು. ಇದು 11ನೇ ಆವೃತ್ತಿಯ ಚಲನಚಿತ್ರೋತ್ಸವ. ಇದರ ಮುಖ್ಯ ಅತಿಥಿಗಳಾಗಿ ಅನಂತ್ನಾಗ್ ಅವರು ಭಾಗವಹಿಸಿದ್ರು. ಹಾಗೆಯೇ ರಾಹುಲ್ ರವೈಲಾ ಇವರು ಹಿಂದಿ ನಿರ್ದೇಶಕರು ಕೂಡ ಇದರಲ್ಲಿ ಭಾಗವಹಿಸಿದ್ರು. ಅದು ಭಾಳ ಪ್ರಮುಖ ವಿಚಾರ. ಹಾಗೆ ಪ್ರಧಾನಮಂತ್ರಿ ಉದ್ಯೋಗ ಕಾರ್ಯಕ್ರಮ ಅಂತ ಒಂದು ಅದರದ್ದು ವರದಿ ಬಿಡುಗಡೆ ಆಯಿತು. 2014 2018ನೇ ಈ ಅವಧಿಯಲ್ಲಿ ಏನೆಲ್ಲ ನಮ್ಮ ದೇಶದಲ್ಲಿ ಉದ್ಯೋಗ ಸೃಷ್ಟಿಯಾಯಿತು ಅನ್ನೋದರ ಒಂದು ವರದಿ ಇದಾಗಿದೆ. ಇದ್ರ ಪ್ರಕಾರ 11.88 ಲಕ್ಷ ಉದ್ಯೋಗಗಳು ಸೃಷ್ಟಿಯಾಗಿದೆ ಅಂತೆ. ಇದರಲ್ಲಿ ಉತ್ತರ ಪ್ರದೇಶ ಮೊದಲು 2 ಲಕ್ಷ ಉದ್ಯೋಗಗಳು, ಹಾಗೆ ತಮಿಳುನಾಡು 1.38, ಹಾಗೆ ಮಹಾರಾಷ್ಟ್ರ 1.17 ಲಕ್ಷ, ಹಾಗೆ ಕರ್ನಾಟಕ 1.8 ಲಕ್ಷ ಉದ್ಯೋಗಗಳು ನಮ್ಮಲ್ಲಿ ಸೃಷ್ಟಿಯಾಗಿದೆ. ಹಾಗೆಯೇ ಇದುವರೆಗೂ ಮಾಹಿತಿಯನ್ನು ತಾವು ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಹಾಗೆಯೇ ಈ ವಿಡಿಯೋದಲ್ಲಿರುವಂಥ ಕಂಟೆಂಟ್ ಜನ್ರೇಟ್ ಮಾಡಿದಂಥ ನಮ್ಮ ಸ್ನೇಹಿತರಾದಂಥ ವೀರೇಶ್ ಜಾಲಿಹಳ್ಳಿ ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನು ತಿಳಿಸ್ತಾ ಈ ವಿಡಿಯೋನ ಸಮಪ್ ಮಾಡ್ತಾ ಇದ್ದೀನಿ. ಮುಂದಿನದಲ್ಲಿ ನಾವು ಇನ್ನೂ ಹೆಚ್ಚು ವಿಡಿಯೋಗಳು ತರಲಿದ್ದೇವೆ ಸ್ನೇಹಿತರೆ. ಮೊದಲ ಬಾರಿಗೆ ನೋಡ್ತಾ ಇದ್ದೀರಿ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ, ಒಂದು ಒಳ್ಳೆ ಕಾಮೆಂಟ್ ಹಾಕಿ ಸ್ನೇಹಿತರೆ. That's it. Thank you for watching. Bye bye.